ಶುಭೋದಯ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗೋಣ ಅಂತ ಫ್ರೆಂಡ್ಸ್ ಎಲ್ಲ ಡಿಸೈಡ್ ಆದ್ವಿ. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ದೇವ್ರ ಪೂಜೆ ಮಾಡಿ ಮನೆಯಿಂದ ಹೊರಟ್ರೆ ಮನ್ಸಿಗೊಂಥರ ಸಮಾಧಾನ. ಅಪರೂಪಕ್ಕೆ ಸೀರೆ ಉಡ್ಕೊಂಡು ರೆಡಿಯಾಗಿದ್ದೀನಿ. ಸ್ವಲ್ಪ ಆದರೂ ಶೋಕಿ ಮಾಡಬೇಕಲ್ವಾ, ಅದಕ್ಕೆ ಕನ್ನಡಿ ಮುಂದೆ ನಿಂತ್ಕೊಂಡು ಸ್ವಲ್ಪ ಫಿಟ್ ಚೆಕ್ ಮಾಡ್ತಿದ್ವಿ ನಾನು ನನ್ನ ಗಂಡ. ಅಷ್ಟರಲ್ಲಿ ನನ್ನ ಫ್ರೆಂಡ್ಸ್ ಆಲ್ರೆಡಿ ಬಂದು ಕೆಳಗೆ ವೆಯ್ಟ್ ಮಾಡ್ತಾಯಿದ್ರು.
ಹಾಯ್ ಬಿಂದು.
ಹಾಯ್, ಎಲ್ಲಿ ನಿನ್ ಮುಖ ತೋರ್ಸು. ಎಲ್ಲಿ my darling Dimpy, where are you? Hi.
Hi hi hi.
ಕೈಯಲ್ಲಿ ಮಾಡಬೇಕು, ವಾಯ್ಸ್ ಕೇಳಿಸಲ್ಲ. ವಾಯ್ಸ್ ಓವರ್ ಯಾರಾಗ್ತಾರೆ? ಬಾಯ್.
ಕಾರಲ್ಲಿ ಕುತ್ಕೊಂಡು ಹೊರಟ್ವಿ. ನನ್ನ ಗಂಡನಿಗೆ ನನ್ನ ವೀಡಿಯೋಸ್ ತೆಗಿಯೋದು, ಫೋಟೋಸ್ ತೆಗೆಯೋದು ಒಂದು ಸಿಕ್ಕಾಪಟ್ಟೆ ಇಷ್ಟ. ಒಂಥರ ಅವ್ನಿಗೆ ನಾನು ಅಂದರೆ ಒಬ್ಸೆಷನ್ ಜಾಸ್ತಿ. ಅವ್ನು ತೆಗಿತಿದ್ರೆ ನಾನು ಸಿಕ್ಕಾಪಟ್ಟೆ ಓವರಾಗಿ ಶೋಕಿ ಮಾಡ್ತಾಯಿರ್ತೀನಿ. ಒಂದು ವೇ ಹೋಗ್ತಾ ಹಾಗೆ ಚನ್ನಪಟ್ಟಣ ಹತ್ರ ಒಂದು ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲೇ ದೇವಸ್ಥಾನದ ಪಕ್ಕದಲ್ಲಿರೋ ಒಂದು ಬೊಂಬೆ ಅಂಗಡಿಗೆ ಹೋದ್ವಿ. ನೋಡೋಣ ಸುಮ್ಮನೆ ಏನಾದರೂ ತೊಗೋಬೋದಾ ಅಂತ. ನನಗಲ್ಲಿ ಪುಟ್ಪುಟಾಣಿ ಮಣೆಗಳು ತುಂಬಾ ಇಷ್ಟ ಆಯಿತು. ದೇವ್ರ ಮನೆಗೆ ಉಪಯೋಗ ಆಗುತ್ತೆ ಅಂತ ನಾನು ತೊಗೊಂಡೆ. ನೋಡೋಕೆ ತುಂಬಾ ಚೆನ್ನಾಗಿತ್ತು. ಬೆಳಗ್ಗೆ ಬೇಗ ಮನೆ ಬಿಟ್ಟಿದ್ರಿಂದ ತಿಂಡಿನೂ ತಿನ್ನೋಕ್ಕಾಗಿರಲಿಲ್ಲ. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿತ್ತು. ಅಂದ್ವಿ ಏನಾದರೂ ಸಿಗುತ್ತಾ ಅಂತ ನೋಡ್ತಾ ಇದ್ವಿ. ಚೇಪೆಕಾಯಿ ಕಾಣಿಸ್ತು. ನಮ್ಮ ಹುಡುಗರಿಗೆ ಹೋಗಿ ತೊಗೊಂಬನ್ನಿ ಅಂತಂದ್ವಿ. ಪಾಪ ಅವರಿಬ್ಬರು ಹೋಗಿ ಇಳಿದು ನಮಗೋಸ್ಕರ ತೊಗೊಂಡು ಬಂದು ಕೊಟ್ಟರು.
ಕೊಡು.
Having a friend like you is a best blessing ಅಂತ. ಅಪ್ಪ, ನನ್ನ ಗಂಡ, ನನ್ನ ಲವರು ಎಲ್ಲರೂ ನನಗೋಸ್ಕರ,
ನಿನಗೋಸ್ಕರ ಒಂದು.
ನನ್ನ ಲವರು, ನನ್ನ
ಚೇಪೆಕಾಯಿ ತಿನ್ಕೊಂಡು ಅಲ್ಲಿಂದ ಹೋಟೆಲ್ ಹುಡ್ಕೊಂಡು ಹೋದ್ವಿ.
ಕೇಸರಿ ಬಾತ್ ಅಂದ್ರು ಕೇಸರಿ ಬಾತ್ ಕೊಡಲ್ವಾ?
ಏ, ಉಪ್ಪಿಟ್ಟು ಅಂದಿದ್ದು ನೀನು. ನೀನು ಉಪ್ಪಿಟ್ಟು ಅಂದಿದ್ದು, ಖಾರ ಬಾತ್ ಅಂದಿಲ್ಲ ನೀನು.
ನೀನು ಉಪ್ಪಿಟ್ಟು ಕೇಳಿದ್ದು.
ಚೌಚೌ ಬಾತ್ ಅಂದಿಲ್ಲ, ಖಾರ ಬಾತ್ ಅಂದಿದ್ದು.
ಚೌಚೌ ಬಾತ್ ಕೇಸರಿ ಬಾತ್ ಕೊಡ್ತಾರ?
ಚೌಚೌ ಬಾತ್ ಅಂದ್ರೆ ಎರಡು ಮಿಕ್ಸು, ಖಾರ ಬಾತ್ ಅಂದ್ರೆ ಬರೀ ಉಪ್ಪಿಟ್ಟು. ಓ, ಈ ಟರ್ಮಿನಾಲಜಿ ಅರ್ಥ ಆಗ್ದಿರ ನೀನು ಹೋಟ್ಲಿಗೆ ಬಂದಿದ್ಯಾ ನೀನು? ಸುಮ್ಮನೆ ಇರು, ತಿನ್ನು.
ಕೇಸರಿ ಬಾತ್
ಓಲಿ.
ಗಂಡ ಎಲ್ಲಾನು ಟೇಸ್ಟ್ ಮಾಡ್ತಾನ. ಚೆನ್ನಾಗಿದ್ಯಾ?
ಬೆಂಕಿ.
ಬೆಂಕಿಲತ್ತ.
ಎಲ್ಲದಕ್ಕೂ ಒಂದೊಂದು.
ಮುರಳಿಯ ಫೇವ್ರೇಟ್ ಪರೋಟ ಬಂತು.
ತಿಂಡಿ ತಿನ್ಕೊಂಡು ಅಲ್ಲಿಂದ ಹೊರಟ್ವಿ. ಅಷ್ಟರಲ್ಲಿ ನಮ್ಮ ಬಿಂದು ಬೀಕೆಗೆ ನಾನು ರೀಲ್ಸ್ ಮಾಡಬೇಕು ಅಂತ ಕ್ವಾಟ್ಲೆ ಕೊಡ್ತಾಯಿದ್ಲು.
ಬೇವರ್ಸಿ ಏನ್ ಬೈದಿರೋದೆಲ್ಲ ಇದೆ ತಾನೆ. ಕಾಫಿ ಲವರ್ ನಾನು, ಕುಡಿತಿರೋದು ಫಾರ್ ಎ ಚೇಂಜ್. ಬರ್ತಾರ ಬಾರೆ.
ಸ್ವಲ್ಪ ತರಲೆ ತಮಾಷೆ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ.
ಆ ಪೋರ್ಟ್ರೇಟ್ ಅಲ್ಲೇ ಇರಪ್ಪ ನೀನು. ಲ್ಯಾಂಡ್ಸ್ಕೇಪ್ ಹೋಗು, ಲ್ಯಾಂಡ್ಸ್ಕೇಪ್ ಇಂದ ಪೋರ್ಟ್ರೇಟ್ ಜಂಪ್ ಆಗ್ಬೇಡ. ಜಾತ್ರೆ ಆಗ್ತದೆ.
ಹಂಗೆ ಬರ್ಲಿ ನಡ್ಕೊಂಡು.
ಸಾಕು ಗುರು, ಮಾಡ್ರಿ ಅಂದ್ರೆ ಒಬ್ರು ಸಹಾಯ ಮಾಡಲ್ಲ.
ನಾವು ಮಹದೇಶ್ವರನ ಬೆಟ್ಟ ರೀಚ್ ಆಗೋಷ್ಟ್ರಲ್ಲಿ ಸುಮಾರು ಹನ್ನೊಂದು ಗಂಟೆ ಆಗಿತ್ತು. ಗಾಡಿನ ಪಾರ್ಕ್ ಮಾಡಿ ನಡ್ಕೊಂಡು ದೇವಸ್ಥಾನದ ಕಡೆಗೆ ಹೊರಟ್ವಿ. ಅಲ್ಲೇ ದೇವಸ್ಥಾನ ಹತ್ರ ಹೂವು ಮಾರ್ತಿದ್ರು. ನಾವು ಹೆಣ್ಮಕ್ಳು ಹೂವು ನೋಡಿ ಸುಮ್ಮನೆ ಇರ್ತೀವ? ಖಂಡಿತವಾಗ್ಲೂ ಇಲ್ಲ, ಹೋಗಿ ತೊಗೊಂಡು ಮುಡ್ಕೊಳ್ಳೋದೆ. ಪೂಜೆ ಸಾಮಗ್ರಿಗಳನ್ನ ತೊಗೊಂಡು ದರ್ಶನಕ್ಕಾಗಿ ಹೊರಟ್ವಿ. ನಾವು ಹೊರಟಿದ್ದು ಇನ್ನೂರು ರೂಪಾಯಿ ಟಿಕೆಟ್ಗೆ. ಧರ್ಮ ದರ್ಶನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಎಷ್ಟು ಜನ ಇರ್ತಾರೆ, ರಶ್ ಇರ್ತಾರೆ ಏನೋ ಒಂದು ಐಡಿಯಾ ಇರಲಿಲ್ಲ. ಸುಮ್ಮನೆ ಏಂತಕ್ಕೆ ರಿಸ್ಕು ಅಂದ್ಬಿಟ್ಟು ಟೂ ಹಂಡ್ರೆಡ್ ರುಪೀಸ್ ಟಿಕೆಟ್ ತೊಗೊಂಡು ಹೊರಟ್ವಿ. ಬಟ್ ನಮ್ಗೆ ಅಷ್ಟೊಂದೇನು ಕ್ಯೂ ಇರಲಿಲ್ಲ. ಇನ್ನೂರು ರೂಪಾಯಿ ಟಿಕೆಟಲ್ಲಿ ತುಂಬ ಬೇಗನೆ ದರ್ಶನ ಆಯಿತು. ಒಂದು ಅರ್ಧ ಗಂಟೆಲ್ಲ ದರ್ಶನ ಮುಗ್ದೋಯ್ತು. ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ಮನ್ಸಿಗೊಂಥರ ನೆಮ್ಮದಿ ಸಿಕ್ತು. ದಿನನಿತ್ಯದ ಜಂಜಾಟಗಳಲ್ಲಿ ನಮ್ಮನ್ನು ನಾವೇ ಮರ್ತೋಗಿರ್ತೀವಿ. ಈ ಥರ ದೇವಸ್ಥಾನಕ್ಕೆ ಬಂದು ಸಮಯ ಕಳೆಯೋದ್ರಿಂದ ನಮ್ಮಲ್ಲೇ ಇರೋ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಂತಾಗತ್ತೆ. ದೇವಸ್ಥಾನಕ್ಕೆ ಬಂದು ಪ್ರಸಾದ ತಿಂದಿಲ್ಲ ಅಂದರೆ ಹೇಗೆ ಅಂತ ಊಟಕ್ಕೆ ಹೊರಟ್ವಿ.
ಮಳೆ ಬರ್ತಾ ಇದೆ, ವೆದರ್ ಸೂಪರ್ ಆಗಿದೆ, ಸಖತ್ತಾಗಿ ಅನ್ಸುತ್ತೆ. ಮಳೆಯಲ್ಲಿ ನಡ್ಕೊಂಡು ಹೋಗ್ತಿದ್ರೆ ಸ್ವರ್ಗ ಫೀಲು.
ನಾನು ಬಂದು ಕಡಲೆಪುರಿ ತೊಗೊಳ್ಳೋಣ ಅಂತ ಅಂದ್ಕೊಂಡು ಮಾತಾಡ್ಕೊಂಡು ಹೊರಟ್ವಿ. ಮಹದೇಶ್ವರನ ಬೆಟ್ಟದಿಂದ ಹೊರಟು ನೆಕ್ಸ್ಟ್ ನಾವು ನಿಲ್ಲಿಸಿದ್ದೆ ಮದ್ದೂರು ಟಿಫನೀಸ್ ಹತ್ರ. ಬಿಸಿ ಬಿಸಿ ಕಾಫಿ ಕುಡಿದು ಮದ್ದೂರು ವಡೆ ತಿಂದಿಲ್ಲ ಅಂದರೆ ಹೇಗೆ? ನಮ್ಮ ಪಯಣನೇ ಇನ್ಕಂಪ್ಲೀಟ್ ಅನ್ಸ್ಬಿಡುತ್ತೆ. ಕಾಫಿ ಕುಡಿದು ವಡೆ ತಿಂದು ವಡೆನ ಪಾರ್ಸಲು ಮಾಡಿಸ್ಕೊಂಡು ಬೆಂಗಳೂರು ಕಡೆಗೆ ಹೊರಟ್ವಿ. ಇದಾಗಿತ್ತು ನನ್ನ ಮಹದೇಶ್ವರ ಬೆಟ್ಟದ ವ್ಲಾಗ್. ಈ ನನ್ನ ಪುಟ್ಟ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಸದಾ ಇರುತ್ತೆ ಅಂತ ಭಾವಿಸ್ತೀನಿ. Thank you for watching.